Beary ಸಮುದಾಯ ಕರಾವಳಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರುವಂತಹ ಸಮುದಾಯ. ಬ್ಯಾರಿ ಭಾಷೆಗೆ ಮಾನ್ಯತೆಯನ್ನ ನೀಡಿದಂತಹ karnataka ರಾಜ್ಯ ಸರ್ಕಾರ karnataka Beary ಸಾಹಿತ್ಯ ಅಕಾಡೆಮಿಯನ್ನ ಸ್ಥಾಪನೆ ಮಾಡಿತು. ಇದೇ karnataka Beary ಸಾಹಿತ್ಯ ಅಕಾಡೆಮಿ ಇದೇ ಜನವರಿ ನಾಲ್ಕರಂದು ಗುರುಪುರ ಕೈಕಂಬದಲ್ಲಿ mangalore ತಾಲೂಕು ಬ್ಯಾರಿ ಸಾಹಿತ್ಯ ಸಮ್ಮೇಳನವನ್ನ ಆಯೋಜನೆ ಮಾಡಿದೆ. ಈ ಬ್ಯಾರಿ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿ, ಹಿರಿಯ ಕವಿ, ಒಂದು ರೀತಿಯಲ್ಲಿ ನಡೆದಾಡುವ ನಿಘಂಟು ಅಂತ ಕರೆಯಬಹುದಾದಂತಹ ಹಿರಿಯ ಸಾಹಿತಿಗಳಾದ ಅಬ್ದುಲ್ ರಹಮಾನ್ ಕುತ್ತೆತ್ತೂರ್ ಸರ್ ಇವರು ಆಯ್ಕೆಯಾಗಿದ್ದಾರೆ. ಅವರು ಇವತ್ತು ನಮ್ಮ ಜೊತೆಗೆ ಸಂದರ್ಶನಕ್ಕೆ ಸಿಕ್ಕಿದ್ದಾರೆ. ಅವರ ಜೊತೆಗೆ ನಾವು ಮಾತುಕತೆಯನ್ನ ನಡೆಸ್ತಾ ಹೋಗೋಣ. ಆರಂಭದಲ್ಲಿ ಅಬ್ದುಲ್ ರಹಮಾನ್ ಸರ್ ಕುತ್ತೆತ್ತೂರ್ ಸರ್, ಇದೀಗ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಾಗ ವಿಶೇಷವಾಗಿ ಸಮ್ಮೇಳನ ಅಧ್ಯಕ್ಷರ ಆಯ್ಕೆ ವಿಚಾರ ಬಹಳಷ್ಟು ಚರ್ಚೆಗೆ ಬರುತ್ತೆ. ಆದರೆ karnataka ಸರ್ಕಾರದ ಅಧೀನದಲ್ಲಿರುವಂತಹ karnataka Beary ಸಾಹಿತ್ಯ ಅಕಾಡೆಮಿ ನೇತೃತ್ವದಲ್ಲಿ ನಡೆಯುವಂತಹ ಬ್ಯಾರಿ ಸಾಹಿತ್ಯ ಸಮ್ಮೇಳನ ಈ ಹಿಂದೆ ನಡೆದಿರಬಹುದು. ಆದರೆ ಈ ಸಲ mangalore ತಾಲೂಕು ಬ್ಯಾರಿ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನದ ಅಧ್ಯಕ್ಷರಾಗಿ ನೀವು ಆಯ್ಕೆಯಾಗಿದ್ದೀರಿ. ಈ ಸಂದರ್ಭದಲ್ಲಿ ನಿಮಗೆ ಎಷ್ಟು ಖುಷಿ ಆಗುತ್ತೆ? ಜೊತೆಗೆ ಈ ಸಮ್ಮೇಳನದಲ್ಲಿ ಯಾವ ವಿಚಾರದ ಬಗ್ಗೆ ನೀವು ಹೆಚ್ಚು ಪ್ರಮುಖವಾಗಿ ಮಾತನಾಡೋಕೆ ನಿರ್ಧಾರ ಮಾಡಿದ್ದೀರಿ?
ಬ್ಯಾರಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿ ನಾನು ಆಯ್ಕೆಯಾದಾಗ ನನಗೆ ಸಂತೋಷ ಆಯಿತು. ನಾನು ಕನ್ನಡದಲ್ಲಿ ಬರೆಯುತ್ತಿದ್ದವ. ಯಾವಾಗ ಈ ನಮ್ಮ ಮಾತೃಭಾಷೆ ಬ್ಯಾರಿ ಮತ್ತು ಇದರಲ್ಲಿ ಸಾಹಿತ್ಯ ಸೃಷ್ಟಿ ಸಾಧ್ಯ ಅಂತ ನನಗೆ ಅನ್ನಿಸಿತು, ಮತ್ತು ಯಾವಾಗ ಈ ನಮ್ಮ ಈ ಮಾತೃಭಾಷೆ, ನಮ್ಮಲ್ಲಿ ಉಮ್ಮ ಭಾಷೆ ಅಂತ ನಾವು ಹೇಳ್ತೇವೆ, ಇದು ಕೂಡ ನಮ್ಮ ಸಂಸ್ಕೃತಿಯ ಅಸ್ಮಿತೆಯನ್ನು ಉಳಿಸುವಂತಹ ಒಂದು ಭಾಷೆ ಅಂತ ನನಗೆ ಅನ್ನಿಸಿತು. ಮತ್ತು ಯಾವಾಗ ಬ್ಯಾರಿ ಭಾಷೆಯಲ್ಲಿ ಇತರ ಕೆಲವು ಭಾಷೆ ಇತರ ನಮ್ಮ ಕೆಲವು ಬ್ಯಾರಿ ಲೇಖಕರು ಬರೀಲಿಕ್ಕೆ ಪ್ರಾರಂಭ ಮಾಡಿದರೋ ಅದನ್ನೆಲ್ಲ ಓದಿದಾಗ ಕನ್ನಡ ಸಾಹಿತ್ಯದಲ್ಲಿ ಆಸಕ್ತಿ ಇದ್ದ ನನಗೆ ಈ ಭಾಷೆಯಲ್ಲಿ ಬರೆಯಬೇಕು ಅಂತ ಅನ್ನಿಸಿತು. ಮೊದಲಾಗಿ ನಾನು ನಾನು ನೆನಪಿಸಿಕೊಳ್ಳೋದಾದರೆ ಹಿರಿಯ ಸಾಹಿತಿ ಅಹಮದ್ ನೂರಿಯವರ ಕೆಲವು ಬ್ಯಾರಿ ಕವನಗಳನ್ನು ಓದಿದ್ದೆ. ಹಾಗೇನೆ ನಮ್ಮ ಮಳಿಕೇರಿಯ ಸಂಸುದ್ದೀನ್ರವರ ಕೆಲವು ಆಪ್ಯಾಯ ಕವನಗಳನ್ನು ಓದಿದ್ದೆ. ಇದನ್ನೆಲ್ಲ ಅದಲ್ಲದೆ ಬ್ಯಾರಿ ಭಾಷೆಯ ಜೋಗುಳ ಹಾಡುಗಳನ್ನು ನಾನು ಕೇಳಿದೆ. ಎಷ್ಟು ಸುಂದರವಾದ ಜೋಡುಗ ಜೋಗುಳ ಹಾಡುಗಳು ಬ್ಯಾರಿಯಲ್ಲಿದ್ದೆ. ನಮ್ಮಲ್ಲಿ ಅದನ್ನೇನೋ ತಾಲೋಲಿ ಪಾಠ ಅಂತ ಹೇಳ್ತಾರೆ, ಹಾಗೇನೆ ಒಪ್ಪನೆ ಪಾಠಗಳಿವೆ. ಇದನ್ನೆಲ್ಲ ನಾನು ಕೇಳುತ್ತಾ ಬಂದಾಗ ಸುಮಾರು ನಲವತ್ತು ವರ್ಷಗಳ ಹಿಂದೆ ಇರಬಹುದು, ಆಗ Bangalore ನಲ್ಲಿ ಬ್ಯಾರಿ ಸಮ್ಮೇಳನ ನಡೆಯಿತು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ. ಬಹುಶಃ ನಾನು ನೆನಪಿಸಿಕೊಂಡ್ರೆ ಬ್ಯಾರಿಗಳಿಗೆ ಅವರ ಅಸ್ಮಿತೆಯನ್ನು ಪ್ರಥಮವಾಗಿ ನೆನಪಿಸಿಕೊಟ್ಟಂತಹ ಒಂದು ಸಂದರ್ಭ ಅದು. ಈ ಸಂದರ್ಭದಲ್ಲಿ ಬ್ಯಾರಿಸ್ ವೆಲ್ಫೇರ್ ಅಸೋಸಿಯೇಷನ್ ಪ್ರಾರಂಭಿಸಿದ ಆ ಕೆಲಸವನ್ನು ಮತ್ತೆ ಬ್ಯಾರಿಗಳು ಮುಂದುವರಿಸಿಕೊಂಡು ಹೋಗುತ್ತಾ ಬಂದರು. ಹಾಗಾಗಿ ಈ ನಲವತ್ತು ವರ್ಷಗಳ ಅವಧಿಯಲ್ಲಿ ಬ್ಯಾರಿ ಭಾಷೆ, ಬ್ಯಾರಿ ಸಾಹಿತ್ಯ, ಬ್ಯಾರಿ ಸಂಸ್ಕೃತಿ ತುಂಬ ಮುನ್ನೆಲೆಗೆ ಬಂತು.
ಸರ್, ಇದೀಗ ಸಾಹಿತ್ಯ ಸಮ್ಮೇಳನ ನಡೆದಾಗ ಅಥವಾ ಅಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಸಮ್ಮೇಳನ ಅಧ್ಯಕ್ಷರ ಭಾಷಣದ ಸುತ್ತ ಎಲ್ಲರ ಚಿತ್ತ ಆ, ಹರಿದಾಡುತ್ತೆ. ಮುಖ್ಯವಾಗಿ ಸಮ್ಮೇಳನಾಧ್ಯಕ್ಷರಾಗಿ ನೀವು ಈ ಸಲ ಯಾವ ವಿಚಾರದ ಬಗ್ಗೆ, ಅಂದ್ರೆ ಮುಖ್ಯವಾಗಿ ಬ್ಯಾರಿ ಭಾಷೆ ಅಭಿವೃದ್ಧಿ ಇರ್ಬೋದು, ಲಿಪಿ ಇರ್ಬೋದು, ಇನ್ನಿತರ ವಿಚಾರ ಇರ್ಬೋದು. ಮುಖ್ಯವಾಗಿ ಬ್ಯಾರಿ ಲಿಪಿಗೆ ರಹೀಂ ಉಚ್ಚಿಲ್ ಅವರ ಅಧ್ಯಕ್ಷತೆ ಇದ್ದಾಗ ಒಂದು ಲಿಪಿಯನ್ನು ಕಂಡುಹಿಡಿಯಲಾಯಿತು. ತದನಂತರ ಅದು ಬಹಳಷ್ಟು ವಿವಾದ ಚರ್ಚೆಗೆ ಗುರಿಯಾಯಿತು. ಬ್ಯಾರಿ ಭಾಷೆ ಸಾವಿರದ ಇನ್ನೂರರಷ್ಟು ಇತಿಹಾಸ ಇರುವಂತಹ ಆ, ಉಮ್ಮ ಭಾಷೆ ಬ್ಯಾರಿ ಭಾಷೆಗೆ ಒಂದು ಲಿಪಿ ಅಗತ್ಯತೆ ಎಷ್ಟು ಇದೆಯಾ ಅಂತ?
ನೋಡಿ, ಬ್ಯಾರಿ ಭಾಷೆಗೆ ಲಿಪಿ ಅಗತ್ಯ ಖಂಡಿತ ಇದೆ, ಖಂಡಿತ ಇದೆ. ಯಾಕೆ ಅಂದರೆ ನಾವು ಕನ್ನಡ ಭಾಷೆಯನ್ನು, ಈ ಕನ್ನಡ ಭಾಷೆಯ ಲಿಪಿಯನ್ನು ಬ್ಯಾರಿಗೆ ಅಳವಡಿಸಿಕೊಳ್ಳುವಾಗ ತುಂಬ ತೊಡಕುಗಳು ಇವೆ. ನೋಡಿ, ಬ್ಯಾರಿ ಭಾಷೆಯಲ್ಲಿ ಮಹಾಪ್ರಾಣಾಕ್ಷರಗಳ ಅಕ್ಷರಗಳ ಬಳಕೆ ಇಲ್ಲವೇ ಇಲ್ಲ. ಬ್ಯಾರಿ ಭಾಷೆಯಲ್ಲಿ ನೋಡಿ ಞ ಞಗಳ ಪ್ರಯೋಗ ಬಹಳಷ್ಟು ಇದೆ. ಆದರೆ ಈ ಞ ಞ ಉದಾಹರಣೆ ಇದನ್ನೆಲ್ಲ ಕನ್ನಡದಲ್ಲಿ ಇದು ಬಹಳ ಕಡಿಮೆ ಬಳಕೆಯಲ್ಲಿದೆ. ಉದಾಹರಣೆಗೆ ನಾನು ಹೇಳ್ತೇನೆ, ನಾ ನಾಯಿ ಅಂತ ಹೇಳುವಾಗ ನಾವು ನಾಯಿ ಹೇಳ್ತೇವೆ, ಕನ್ನಡದಲ್ಲಿ ನಾಯಿ. ಬ್ಯಾರಿ ಭಾಷೆಯಲ್ಲಿ ನಾವು ಪೋಲೆ ಹೇಳ್ತೇವೆ. ನಾವು ಕನ್ನಡದಲ್ಲಿ ಹೇಳುವಾಗ ಲೇ ಆಗ್ತದೆ, ಅದು ಬ್ಯಾರಿ ಭಾಷೆಗೆ ಬರುವುದು ಲ್ಯಾ ಆಗ್ತದೆ. ನಾವು ಇದನ್ನೆಲ್ಲ ಕನ್ನಡ ಲಿಪಿಯನ್ನು ಬಳಸಿಕೊಂಡು ಇದೇ ಉಚ್ಚಾರವನ್ನು ಹೇಗೆ ತರುವುದು? ಈ ಸಮಸ್ಯೆ ಖಂಡಿತ ಇದೆ. ಈಗ ಬ್ಯಾರಿಗಳಾದ ನಾವು ಅದನ್ನು ಓದುವಾಗ ನಮ್ಮ ಭಾಷೆಯ ಪರಿಚಯ ನಮಗೆ ಇರುವುದರಿಂದ ನಾವು ಅದನ್ನು ಹಾಗೆ ಓದ್ತೇವೆ. ಆದರೆ ಭಾಷೆಗೊಂದು ಸ್ವಂತ ಲಿಪಿ ಇದ್ದರೆ ಖಂಡಿತ ಒಳ್ಳೆಯದು ಅಂತ ಭಾವಿಸುವ ನಾನು. ಈಗ ತುಳುವಿಗೆ ಲಿಪಿ ಅವರನ್ನು ಅನುಸರಿಸ್ತಾ ಇದ್ದಾರೆ, ಹಾಗೆ ಬ್ಯಾರಿ ಭಾಷೆಗೆ ಅದರದ್ದೇ ಆದ ಒಂದು ಲಿಪಿ ಇರುತ್ತಿದ್ರೆ ನಾನು ಯೋಚಿಸುವುದು ಈ ಕನ್ನಡದ ಹಾಗೆ ಬ್ಯಾರಿಗೂ ಒಂದು ಸ್ವತಂತ್ರವಾದ ಲಿಪಿ ಹಿಂದೆ ಇರುತ್ತಿದ್ರೆ ಬ್ಯಾರಿ ಭಾಷೆಯಲ್ಲಿ ಬಂದಂತಹ ಎಷ್ಟೋ ಕೃತಿಗಳು ಈಗಲೂ ನಮ್ಮಲ್ಲಿ ಇರುತ್ತಿತ್ತು. ಈಗ ನೋಡಿ, ನಮ್ಮಲ್ಲಿ ಬ್ಯಾರಿ ಭಾಷೆಯಲ್ಲಿ ಒಂದು ಕಾಲದಲ್ಲಿ ಇದ್ದ ಎಷ್ಟೋ ಸಾಹಿತ್ಯದ, ಅದರಲ್ಲೂ ಜಾನಪದ ಸಾಹಿತ್ಯದ ಪ್ರಕಾರಗಳು ನಮ್ಮಲ್ಲಿ ಇಂದು ಇಲ್ಲ, ಅದು ದಾಖಲೀಕರಣ ಆಗಲಿಲ್ಲ. ಒಂದು ವೇಳೆ ಲಿಪಿಯೇ ನಮ್ಮಲ್ಲಿ ಇರುತ್ತಿದ್ರೆ ಈ ಈ ಯಾವಾಗ ಬ್ಯಾರಿಗಳು ಕನ್ನಡದ ಲಿಪಿಯನ್ನು ಬಳಸಿ ಈ ಭಾಷೆಯಲ್ಲಿ ಸಾಹಿತ್ಯವನ್ನು ಸೃಷ್ಟಿಸುವುದಕ್ಕೆ ಪ್ರಾರಂಭಿಸಿದರೋ ಆಗ ಬ್ಯಾರಿ ಭಾಷೆಯಲ್ಲಿ ಒಂದು ವಿನೂ ವಿನೂತನ ಯುಗವೇ ಆರಂಭವಾಯಿತು. ಕನ್ನಡ ಲಿಪಿ ನಮಗೆ ತುಂಬ ಪರಿಚಯವಾದದ್ದು, ಅದನ್ನೇ ಬಳಸಿಕೊಂಡು ಬ್ಯಾರಿಯಲ್ಲಿ ಸಾಹಿತ್ಯ ಯಾಕೆ ಸೃಷ್ಟಿಸಬಾರದು? ಸ ಸೃಷ್ಟಿಸುವುದಕ್ಕೆ ಸಾಧ್ಯ ಇದೆ. ಕೆಲವು ತೊಡಕುಗಳನ್ನು ಎದುರಿಸಿಯೂ ಕೂಡ ಕನ್ನಡ ಲಿಪಿಯನ್ನು ಬಳಸಿಕೊಂಡು ಕಳೆದ ನಲ್ವತ್ತು ನಲವತ್ತು ವರ್ಷಗಳಲ್ಲಿ ಬ್ಯಾರಿ ಭಾಷೆ ಸಾಹಿಸಿ ಸಾಧಿಸಿದಂಥ ಪ್ರಗತಿ ನಿಜಕ್ಕೂ ಸಂತೋಷ ಪಡಲೇಬೇಕು ನಾವು. ಈಗ ಬ್ಯಾರಿಯಲ್ಲಿ ಸಾಹಿತ್ಯದ ಎಲ್ಲ ಪ್ರಾಕಾರಗಳು ಬಂದಿದೆ. ನೋಡಿ, ಬ್ಯಾರಿಯಲ್ಲಿ ಮಹಾಕಾದಂಬರಿ ಬಂದಿದೆ, ಬ್ಯಾರಿಯಲ್ಲಿ ಕಾದಂಬರಿ ಬಂದಿದೆ, ಬ್ಯಾರಿಯಲ್ಲಿ ಕವನ ಸಂಕಲನಗಳು ಬಂದಿದೆ, ಜೀವನ ವೃತ್ತಗಳು ಬಂದಿವೆ, ಜೀವನ ಚರಿತ್ರೆಗಳು ಬಂದಿದೆ, ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ಪುಸ್ತಕಗಳು ಬಂದಿವೆ, ನಾಟಕಗಳು ಬಂದಿವೆ, ಇನ್ನು ವಿಚಾರ ವಿಮರ್ಶೆಗಳು ಬಂದಿವೆ. ಬ್ಯಾರಿಯಲ್ಲಿ ಒಂದು ಪತ್ರಿಕೆ ಇದೆ, ಬ್ಯಾರಿಯಲ್ಲಿ ಮಾಸಿಕ ಇದೆ. ಹೀಗೆ ಬ್ಯಾರಿಯಲ್ಲಿ ಸಾಹಿತ್ಯ ಬೆಳೀತಾ ಬಂದಿದೆ. ಕನ್ನಡದ ಕನ್ನಡದ ಲಿಪಿಯನ್ನು ನಾವು ಅಪ್ಪಿಕೊಂಡು, ಕನ್ನಡದ ಲಿಪಿಯನ್ನು ನಮ್ಮದೇ ಅಂತಲೇ ನಾವು ತಿಳ್ಕೊಂಡು ಬ್ಯಾರಿ ಭಾಷೆಯಲ್ಲಿ ಸಾಹಿತ್ಯವನ್ನು ಸೃಷ್ಟಿಸೋಕೆ ಸಾಧ್ಯ ಖಂಡಿತ ಇದೆ. ಆದರೆ ಲಿಪಿ ಅನ್ ಅನಗತ್ಯ ಅಂತ ನಾನು ಭಾವಿಸುವುದಿಲ್ಲ. ಸಾಧ್ಯವಾಗಿದ್ದರೆ, ಸಾಧ್ಯ ಇದ್ದರೆ ಬ್ಯಾರಿಗೂ ಒಂದು ಸ್ವತಂತ್ರವಾದ ಅದರದ್ದೇ ಆದ ಒಂದು ಲಿಪಿ ಇದ್ದರೆ ಎಷ್ಟೋ ಚೆಂದ.
ಇದೀಗ ಮುಖ್ಯವಾಗಿ ಒಂದು ಕಡೆ ಬ್ಯಾರಿ ಲಿಪಿ ಬಗ್ಗೆ ಚರ್ಚೆ ನಡೆದರೆ, ಇನ್ನೊಂದು ಕಡೆ ನಮ್ಮ ಬ್ಯಾರಿ ಭವನ ಬೇಕೆಂಬಂತಹ ಆಗ್ರಹ ಬೇಡಿಕೆ ಇರುವಂತದ್ದು. ಈ ಕುರಿತು ನಿಮ್ಮ ಅನಿಸಿಕೆ ಏನು?
ನೋಡಿ, ಬ್ಯಾರಿ ಭಾಷೆಗೆ ಅಕಾಡೆಮಿ ಬಂದದ್ದು ಸು ಎರಡು ಸಾವಿರದ ಎಂಟರಲ್ಲಿ. ಇನ್ನು ಬ್ಯಾರಿ ಬ್ಯಾರಿಗಳಿಗೆ ಅವರ ಅಸ್ಮಿತೆಯ ಸಂಕೇತವಾದಂತಹ ಈ ಬ್ಯಾರಿ ಭಾಷೆ, ಸಂಸ್ಕೃತಿ ಮತ್ತು ಈ ಕಲೆಗಳನ್ನು ಉಳಿಸಿ ಬೆಳೆಸುವುದಕ್ಕೆ ಅವರದೇ ಆದ ಒಂದು ಭವನ ಅದು ಮಂಗಳೂರಿನಲ್ಲಿ ಖಂಡಿತ ಬೇಕೇ ಬೇಕು. ಇದು ನಮ್ಮ ಒಕ್ಕೊರಳ ಬೇಡಿಕೆ. ಯಾಕೆ ಅಂದರೆ ಅಲ್ಲೊಂದು ಭವನ ಆದರೆ ಅಲ್ಲೊಂದು ಮ್ಯೂಸಿಯಂ ಬರಬಹುದು. ಅಲ್ಲಿ ಭವನ ಆದರೆ ನಮ್ಮ ಭಾಷೆ, ಕಲೆ, ಸಂಸ್ಕೃತಿಗಳ ಬಗ್ಗೆ ದಾಖಲೀಕರಣಗಳನ್ನು ಬಹಳ ಚೆನ್ನಾಗಿ ಮಾಡಬಹುದು. ಇನ್ನು ಬ್ಯಾರಿ ಇತಿಹಾಸದ ಬಗ್ಗೆ ಒಂದು ಮ್ಯೂಸಿಯಂ ಅಲ್ಲಿ ಬರುವುದಾದರೆ ಎಷ್ಟು ಉತ್ತಮ. ಹಾಗೆಯೇ ಬ್ಯಾರಿ ಕಲೆಗಳ ಬಗ್ಗೆ ನಾವು ಬ್ಯಾ ನಶಿಸಿ ಹೋದಂತಹ ಬ್ಯಾರಿ ಸಂಸ್ಕೃತಿಯ ಬಗ್ಗೆ ಎಷ್ಟೋ ಸಂಗ್ರಹಗಳನ್ನು ಈ ಮ್ಯೂಸಿಯಂನಲ್ಲಿ ನಾವು ತೆರೆಯಬಹುದು. ಹಾಗಾಗಿ ಬ್ಯಾರಿ ಭವನ ಮತ್ತು ಬ್ಯಾರಿಯ ಚಟುವಟಿಕೆಗಳಿಗೆ, ಸಾಹಿತ್ಯಿಕ ಚಟುವಟಿಕೆಗಳಿಗೆ ವೇದಿಕೆಯಾಗಿ ಬ್ಯಾರಿಗಳಿಗೆ ಅವರ ಸಂಸ್ಕೃತಿ, ಭಾಷೆ, ಪರಿಚಯಗಳನ್ನು ಉಳಿಸಿ ಬೆಳೆಸುವಲ್ಲಿ ಪ್ರೇರಕವಾಗಿ ಒಂದು ಭವನ ತಲೆ ಎತ್ತಿದರೆ ತುಂಬ ಚೆನ್ನ. ಅದು ಆದಷ್ಟು ಬೇಗ ಆಗಬೇಕು ಅಂತ ಹಾರೈಸುವ ನಾನು.
ಮುಖ್ಯವಾಗಿ ಬ್ಯಾರಿ ಸಾಹಿತ್ಯ ಸಮ್ಮೇಳನ ಈ ಹಿಂದೆ ನಡೆದಿರುವುದು, ಆದರೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಲಿಸಿದಾಗ ನಮ್ಮ ಬ್ಯಾರಿ ಸಾಹಿತ್ಯ ಸಮ್ಮೇಳನದ ವಿಚಾರದಲ್ಲಿ ಸಮ್ಮೇಳನ ಅಧ್ಯಕ್ಷರಿಗೆ ವಿಶೇಷ ಗೌರವ ನೀಡುವಂತಹ ಆ ಒಂದು ಸಂಪ್ರದಾಯ ಏನಿದೆ ಅಥವಾ ಆ ಪರಿಪಾಠ ಬಹಳಷ್ಟು ಕಡಿಮೆ ಇತ್ತು. ಆದರೆ ಈ ಸಲ ನೀವು ಆ ಒಂದು ಸ್ಥಾನ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ಬಹಳಷ್ಟು ಸದ್ದು ಆಗಿದೆ, ಚರ್ಚೆ ಆಗಿದೆ. ಇಂತಹ ಒಂದು ಸಮ್ಮೇಳನ ಅಧ್ಯಕ್ಷರಿಗೆ ಆಯ್ಕೆ ಮಾಡ ಅಂದ್ರೆ ಬ್ಯಾರಿ ಸಾಹಿತ್ಯದಲ್ಲಿ ಹಲವಾರು ಸಾಹಿತ್ಯ ಕೃಷಿಗಳನ್ನು ಮಾಡಿರುವ ಹಿರಿಯ ಸಾಹಿತಿಗಳನ್ನು ಗುರುತಿಸಿ ಈ ರೀತಿ ಮಾಡಬೇಕೆಂಬಂತ ಮಾತು ಕೂಡ ಕೂಡ ಕೇಳಿ ಬರ್ತಾ ಇದೆ. ಮುಂದೆ ಯಾವ ರೀತಿ ಇದನ್ನು ಕಂಟಿನ್ಯೂ ಮಾಡಬಹುದು ಅಂತ
ನೋಡಿ, ಒಂದು ಸತ್ ಸಂಪ್ರದಾಯವನ್ನು ನಾವು ಪ್ರಾರಂಭಿಸಿದಾಗ ಆ ಸಂಪ್ರದಾಯ ಉಳಿಬೇಕು. ಒಬ್ಬ ಯಾರೇ ಸಾಹಿತಿ ಆಗಲಿ ಒಂದು ಭಾಷೆಗೆ, ಆ ಸಂಸ್ಕೃತಿಗೆ ಮತ್ತು ಆ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟವರನ್ನು ಎಲ್ಲ ಸಂದರ್ಭಗಳಲ್ಲೂ ನಾವು ಗೌರವಿಸಬೇಕು. ಇನ್ನೂ ತುಂಬ ಹೊಸ ಬರಹಗಾರರಿದ್ದಾರೆ. ನಾನು ಸತ್ಯ ಹೇಳ್ತೇನೆ, ನಮ್ಮ ಭಾಷೆಯಲ್ಲಿ ಈಗ ಯುವ ಬರಹಗಾರರು ತುಂಬ ಇದ್ದಾರೆ. ಒಂದು ನಾಲ್ ನಾಡಿ ನಾಡ್ದು ನಡೆಯುವಂತಹ ಸಮ್ಮೇಳನದಲ್ಲಿ ಒಂದು ಹಲವಾರು ಬ್ಯಾರಿಯ ಕವನ ಸಂಕಲನಗಳು, ಕಾದಂಬರಿಗಳು ಬಿಡುಗಡೆಯಾಗ್ತಾ ಇದೆ. ಎಲ್ಲ ಹೊಸ ಬರಹಗಾರರು. ಹೊಸ ಬರಹಗಾರರಿಗೆ ಸಾಧ್ಯವಾದಷ್ಟು ಅವಕಾಶಗಳು ಸಿಗಬೇಕು. ಹೊಸ ಬರಹಗಾರರನ್ನು ನಾವು ಬೆಳಕಿಗೆ ತರಬೇಕು, ಅವರಿಗೆ ಪ್ರೋತ್ಸಾಹ ಸಿಗಬೇಕು. ಇದನ್ನು ಅಕಾಡೆಮಿ ತುಂಬ ಮುತುವರ್ಜಿಯಿಂದ ಈ ಕೆಲಸ ಮಾಡಬೇಕು. ಯಾರು ಎಲೆಮರೆಯಲ್ಲಿದ್ದು ಅವರ ಪ್ರತಿಭೆಗಳು ಕಮರಿ ಹೋಗಬಾರ್ದು. ಅದಕ್ಕಾಗಿ ಎಲ್ಲ ಸಮ್ಮೇಳನಗಳ ಸಮ್ಮೇಳನ ಏನು, ಈ ಭಾಷೆ ಸಂಸ್ಕೃತಿಯ ಉಳಿವಿಗೆ ಬೇಕಾದಂಥ ಹೆಜ್ಜೆಗಳನ್ನು ತೆಗೆದುಕೊಳ್ಳುವುದಕ್ಕೆ ಅದು ಪ್ರೇರಣೆ ಆಗಬೇಕು. ಸಾಹಿತ್ಯ ಏನು, ನಮ್ಮೊಳಗೆ ಸಾಹಿತ್ಯ, ಭಾಷೆ, ಸಂಸ್ಕೃತಿಯ ಬಗ್ಗೆ ಈ ಒಂದು ಬಗೆಯ ಪ್ರೀತಿ ಹುಟ್ಟಿಸುವಂತಹ ವಾತಾವರಣವನ್ನು ನಿರ್ಮಿಸುವುದು ಸಾಹಿ ಸಾಹಿತ್ಯ ಸಮ್ಮೇಳನದ ಗುರಿ. ಭಾಷೆ ಎನ್ನುವುದು ಏನು, ಅದು ನಮ್ಮನ್ನು ಬೆಸೆಯುವಂತಹದ್ದು, ನಮ್ಮ ಭಾವನೆಗಳನ್ನು ಉಳಿಸುವಂತಹದ್ದು. ಈ ಭಾಷೆಯನ್ನು ಉಳಿಸಿ ಬೆಳೆಸಿ ಮುಂದಿನ ನಮ್ಮ ತಲೆಮಾರಿಗೆ ನಾವು ಮುಟ್ಟಿಸಬೇಕಾಗಿದ್ದರೆ ಇಂತಹ ಸಮ್ಮೇಳನಗಳು ಅಗತ್ಯ. ಆ ಭಾಷೆಯ ಎಚ್ಚರವನ್ನು ನಮ್ಮಲ್ಲಿ ಅದು ಹುಟ್ಟಿಸಬೇಕು ಮತ್ತು ಸಾಹಿತ್ಯ, ಭಾಷೆ, ಸಂಸ್ಕೃತಿಗಳ ಬಗ್ಗೆ ನಮ್ಮ ಆಸಕ್ತಿಯನ್ನು ಅದು ಹೆಚ್ಚಿಸಬೇಕು. ಈ ಸಮ್ಮೇಳನ ಅಂತಹ ವಿಚಾರಗಳಲ್ಲಿ ಯಶಸ್ವಿಯಾಗಬೇಕು ಅಂತ ಹಾರೈಸುವ ನಾನು.
ಸರ್, ಇದೀಗ ಎ ಐ ತಂತ್ರಜ್ಞಾನ ಬಂದ ಬಳಿಕ ಚಾಟ್ ಜಿ ಪಿ ಟಿ ಇರ್ಬೋದು, ಇನ್ನಿತರ ಇಂತಹ ಆ್ಯಪ್ಗಳ ಹಾವಳಿಯಿಂದ ಈ ಬರಹಗಾರರು ಏನಾದರೂ ತನಗೆ ಒಂದು ಕವನ ಬೇಕಂತ ಹೇಳಿದ್ರೆ ಅದು ಬರೆದುಕೊಡುತ್ತೆ. ಇಂತಹ ಸಂದರ್ಭದಲ್ಲಿ ಯುವ ಬರಹಗಾರರು ಯಾವ ರೀತಿ ತನ್ನ ಆ ತನ್ನ ಸಾಹಿತ್ಯದಲ್ಲಿ ಸಾಹಿತ್ಯ ರಚನೆ ವಿಚಾರದಲ್ಲಿ ನೈಜತೆಯನ್ನು ಕಾಪಾಡಬೇಕು, ಜೊತೆಗೆ ಅವರಿಗೆ ಏನು ಕಿವಿ ಮಾತು ಹೇಳ್ತೀರಾ?
ನೋಡಿ, ಹೊಸ ಬರಹಗಾರರು, ಯುವ ಬರಹಗಾರರು ಸಾಕಷ್ಟು ಓದಬೇಕು ಅಂತ ಬಯಸುವ ನಾನು. ಸಾಹಿತ್ಯದ ಬಗ್ಗೆ, ಅದು ಯಾವ ಸಾಹಿತ್ಯವಾಗಿರಲಿ, ಬಾರಿ ಬ್ಯಾರಿ ಭಾಷೆ ಅಂತಲ್ಲ, ಕನ್ನಡ ಸಾಹಿತ್ಯ, ಕನ್ನಡ ಸಾಹಿತ್ಯ ಏರಿದಂತಹ ಎತ್ತರವನ್ನು ನಾವು ಏರಬೇಕು. ಆ ಹಂಬಲ ನಮ್ಮಲ್ಲಿ ಇರಬೇಕು. ಕನ್ನಡದಲ್ಲಿ ಅಪಾರವಾದ ಸಾಹಿತ್ಯ ಕೃತಿಗಳು ಬಂದಿವೆ. ಕನ್ನಡದ ಒಂದು ಬೃಹತ್ ಸಾಹಿತ್ಯದ ಪ್ರಯೋಗವನ್ನು ಯೋಚಿಸಿದರೆ ನಮ್ಮ ಭಾಷೆ ಕೂಡ ಅದನ್ನು ಆ ಸ್ಫೂರ್ತಿಯಿಂದ ಮುಂದೆ ಮುಂದೆ ಬರಬೇಕು ಅಂತ ಹಾರೈಸುವ ನಾನು. ಬ್ಯಾರಿ ಭಾಷೆಯಲ್ಲಿ ಮಹತ್ ಕಾದಂಬರಿಗಳು ಬರಬೇಕು, ಇನ್ನಷ್ಟು ಸಾಹಿತ್ಯದ ಅತ್ಯಂತ ಒಳ್ಳೆಯ ಕೃಷಿ ನಡೀಬೇಕು. ನಮ್ಮ ಯುವ ಬರಹಗಾರರು, ನೀವು ಕೇಳಿದ್ರಲ್ಲ ಏನು ಅಂತ, ಯುವ ಬರಹಗಾರರು ಇನ್ನಷ್ಟು ಸೃಜನಶೀಲ ಸಾಹಿತ್ಯವನ್ನು ಸೃಷ್ಟಿಸುವುದಕ್ಕೆ ಮುಂದೆ ಬರಬೇಕು. ಸಾಹಿತ್ಯ ಬದುಕಿಗೆ ತುಂಬ ಹತ್ತಿರ ಆಗಬೇಕು. ಬದುಕಿನ ಸಮಸ್ಯೆಗಳನ್ನು ಅದು ನೇರಾನೇರವಾಗಿ ಎದುರು ನೋಡಬೇಕು. ಬದುಕಿನೊಂದಿಗೆ ಅದು ಸಂವಾದಿಸಬೇಕು. ಬದುಕಿನ ಅದ್ಭುತಗಳನ್ನು ಸಾಹಿತ್ಯ ನಮ್ಮ ಮುಂದೆ ಕಟ್ಟಿಕೊಡ್ಬೇಕು. ಈ ಬದುಕು, ಈ ವಾತಾವರಣ, ಈ ನಿಸರ್ಗ, ನಮ್ಮ ಹಿರಿಯರು, ಪರಂಪರೆ, ನಾವು ಬೆಳೆ ಬೆಳೆದುಕೊಂಡು ಬಂತಹ ಜೀವನದ ರೀತಿ, ನಾವು ಬೆಸೆಯಬೇಕಾದ ಏನು ಸೌಹಾರ್ದದ ಬದುಕು, ಇದನ್ನೆಲ್ಲ ಸಾಹಿತ್ಯ ನಮಗೆ ಕಟ್ಟಿಕೊಡ್ಬೇಕು. ಈ ಬದುಕನ್ನು ಅನನ್ಯವಾಗಿ ಪ್ರೀತಿಸುವಂತಹ ಒಂದು ಗುಣ ನಮ್ಮಲ್ಲಿ ಯಾವುದಾದ್ರೂ ಬೆಳೆಸಬಹುದು ಅಂತ ನನಗೆ ಅನ್ನಿಸಿದ್ರೆ ಅದು ಸಾಹಿತ್ಯ ಕ್ಷೇತ್ರದಿಂದ ಖಂಡಿತ ಸಾಧ್ಯ. ಯಾಕೆಂದರೆ ಸಾಹಿತ್ಯ ಆ ಕೆಲಸವನ್ನು ಹಿಂದೆಯೂ ಮಾಡಿದೆ. ಈ ಬದುಕಿನ ಪ್ರೀತಿಯನ್ನು ಹೆಚ್ಚಿಸುವುದು, ಬದುಕಿನ ಕುತೂಹಲವನ್ನು ಹೆಚ್ಚಿಸುವುದು, ಪರಸ್ಪರ ಅರಿತು ಬೆರೆತು ಬದುಕುವಂತಹ ಒಂದು ಮಾನವೀಯ ಒಂದು ಏನು ಹೇಳ್ತೇವೆ ನಾವು ಜೀವಪರ ಮೌಲ್ಯಗಳನ್ನು ಸದಾ ಬದುಕಿನಲ್ಲಿ ಉಳಿಸಿಕೊಂಡು ಮುಂದೆ ಬರುವಂತಹ ಉತ್ಸಾಹವನ್ನು ಈ ಸಾಹಿತ್ಯ ಕ್ಷೇತ್ರ ನಮಗೆ ಕೊಡಬೇಕು. ಅದಕ್ಕೆ ಈ ಸಮ್ಮೇಳನಗಳು, ಈ ಸಾಹಿತ್ಯದ ಎಲ್ಲ ಕೂಟಗಳು ಅದು ಕವಿಗೋಷ್ಠಿಯಾಗಿರಲಿ, ಎಲ್ಲವೂ ಕೂಡ ಆ ದೃಷ್ಟಿಯಿಂದ ನಾವು ಅದನ್ನು ನೋಡಬೇಕು. ಆಗ ಸಾಹಿತ್ಯದ ನಿಜವಾದ ಉದ್ದೇಶ ಈಡೇರ್ತದೆ. ಪಂಪ ಒಂದು ಮಾತು ಹೇಳಿದ್ದ, ಕನ್ನಡದಲ್ಲಿ ಇದೆ ಅದು, ಮನುಷ್ಯ ಜಾತಿ ತಾನೊಂದೇ ಕುಲಂ, ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತ. ಯಾಕೆಂದ್ರೆ ಮನುಷ್ಯರು ಎಲ್ಲ ಸಮಾನರು. ಇದನ್ನು ಸಾಹಿತ್ಯ ಸಾಧಿಸುವುದು. ನೋಡಿ, ಈ ಒಬ್ಬ ಲೇಖಕ ಅವ ಅದ್ಭುತವಾದನ್ನು ಸೃಷ್ಟಿಸೋಕೆ ಸಾಧ್ಯ. ಕನ್ನಡದಲ್ಲಿ ಎಂತೆಂಥ ಅದ್ಭುತವಾದ ಸಾಹಿತ್ಯ ಬಂದಿದೆ, ಎಂತೆಂಥ ಕವಿಗಳು ಸಾಹಿತಿಗಳು ಬಂದಿದ್ದಾರೆ. ಅವರೆಲ್ಲರ ಆದರ್ಶವನ್ನು, ಅವರೆಲ್ಲ ಪ್ರತಿಪಾದಿಸುತ್ತಿದ್ದ ಮೌಲ್ಯಗಳನ್ನು ಬ್ಯಾರಿಗಳಾದ ನಾವು ನಮ್ಮ ಭಾಷೆಯಲ್ಲಿ ತರುವುದಕ್ಕೆ ಪ್ರಯತ್ನ ಪಡಬೇಕು. ಈ ಭಾಷೆಗೆ ಮನ್ನಣೆ ಸಿಗಬೇಕು, ಈ ಭಾಷೆ ನಮ್ಮನ್ನು ಬೆಸೀಬೇಕು. ಭಾಷೆಗಳು ಇರುವುದು ನಮ್ಮನ್ನು ಬೆಸೆಯುವುದಕ್ಕೆ. ಅದು ಯಾವ ಭಾಷೆಯಾಗಿರಲಿ, ಒಂದು ಭಾಷೆ ಅಂತ ಹೇಳಿದರೆ ಅದು ಸಂಸ್ಕೃತಿಯ ಮೂಲ. ಒಂದು ಭಾಷೆ ಅಳಿದಾಗ ಸಂಸ್ಕೃತಿ ಅಳಿದು ಹೋಗುತ್ತದೆ. ಅದಕ್ಕಾಗಿ ಹೇಳುವುದು ಈ ಭಾಷೆಯನ್ನು ಉಳಿಸಬೇಕು ಅಂತ. ನಾನು ಹೇಳ್ತೇನೆ, ಈ ಬ್ಯಾರಿ ಭಾಷೆಯಲ್ಲಿ ಒಂದು ಅಪಾರ ಶಬ್ದಗಳು ಅಳಿದು ಹೋಗಿವೆ, ಅದನ್ನು ನಾವು ಉಳಿಸಬೇಕು. ಈ ಭಾಷೆಯನ್ನು, ಈ ಸಂಸ್ಕೃತಿಯನ್ನು, ಈ ಈ ಸಾಹಿತ್ಯವನ್ನು ಬೆಳೆಸುವ, ಉಳಿಸುವ ಜವಾಬ್ದಾರಿ ಇಂದಿನ ಯುವ ಬರಹಗಾರರ ಮೇಲೆ ಇದೆ. ಅದಕ್ಕೆ ಈ ಸಮ್ಮೇಳನ ಪ್ರೇರಣೆ ಆಗಬೇಕು ಮತ್ತು ಪೂರಕ ಆಗಬೇಕು.
ಓಕೆ ಸರ್, ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳುತ್ತಾ, ಇದು ಮಂಗಳೂರು ತಾಲೂಕು ಬ್ಯಾರಿ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ರಹಮಾನ್ ಕುತ್ತೆತ್ತೂರು ಸರ್ ಅವರು ವ್ಯಕ್ತಪಡಿಸಿರುವಂತಹ ಅಭಿಪ್ರಾಯ. ಮುಖ್ಯವಾಗಿ ಯುವ ಬರಹಗಾರರಿಗೆ ಹಾಗೂ ಬ್ಯಾರಿ ಭಾಷೆಯ ಶ್ರೀಮಂತಿಕೆ ಜೊತೆಗೆ ಎಲ್ಲದರ ಬಗ್ಗೆ ಅಪಾರ ಅನುಭವವನ್ನು ಇವರು ಹೊಂದಿರುವಂಥದ್ದು. ಒಂದು ರೀತಿಯಲ್ಲಿ ಇವರ ಪದ ಸಂಪತ್ತಿನ ಶ್ರೀಮಂತಿಕೆಯನ್ನ ನೀವು ನೋಡಿದರೆ ನಿಮಗೆ ಅಚ್ಚರಿಯಾಗುತ್ತೆ. ಹೀಗಾಗಿ ಅವರನ್ನ ನಡೆದಾಡುವ ಬ್ಯಾರಿ ನಿಘಂಟು ಅಂತ ಅವರನ್ನ ಕರೆಯಬಹುದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.